ಹೆಲೋ, ಈ ವಿಡಿಯೋಲಿ ಮೋಸ್ಟ್ ರಿಕ್ವೆಸ್ಟೆಡ್ ಕಲರ್ನ ತಂದಿದ್ದೀನಿ. ಸೂಪರ್ ಆಗಿರೋದು ಪ್ಯೂರ್ ಜರಿ ಹ್ಯಾಂಡ್ಲೂಮ್ ಕಾಂಜೀವರಂ. ಸೊ ಒಂದೊಂದು ಓಪನ್ ಮಾಡಿ ತೋರಿಸ್ತೀನಿ. First one deep winish maroon colour contrast, ಅದಕ್ಕೆ ಲೈಟ್ ಆಲಿವ್ ಗ್ರೀನು ಮತ್ತು ಯೆಲ್ಲೋ ಮಿಕ್ಸ್ ಇರೋ ಕಲರ್ ಕಾಂಬಿನೇಷನ್ ಇದೆ. ಸ್ಯಾರಿ ಪೂರ್ತಿ ಬ್ರೊಕೇಡ್ ವೀವ್ಸ್, ಇದೆಲ್ಲ ಪ್ಯೂರ್ ಜರಿ ಹ್ಯಾಂಡ್ಲೂಮ್ ಕಾಂಜೀವರಂ ಆಗಿರುತ್ತೆ. ಸೊ ಓಪನ್ ಮಾಡಿ ನೋಡೋಣ. ತುಂಬಾ ಸೂಪರ್ ಆಗಿದೆ. ಸ್ಮಾಲ್ ಮೋಟಿವ್ ಸ್ಯಾರಿ, ಸಾಫ್ಟ್ ಕೂಡ ಇದೆ. ಇದು ಪ್ಯೂರ್ ಹ್ಯಾಂಡ್ಲೂಮ್ ಆಗಿರುತ್ತೆ, ಪ್ಯೂರ್ ಜರಿ ಆಗಿರುತ್ತೆ. ಸೊ ಈ ರೀತಿ ಕಲರ್ ಕಾಂಟ್ರಾಸ್ಟ್, ಸನ್ ವೈಬ್ರೆಂಟ್ ಕಲರ್, ಒಂಥರ ವೈನಿಶ್ ಮರೂನ್ಗೆ light olive green and yellow mix ಇರೋ ಅಂಥದ್ದು. Rich pallu and contrast blouse. So ಒಳಗೆ ಪೂರ್ತಿ ಇಂಟರ್ಲಾಕ್ ಆಗಿರುತ್ತೆ, ನಿಮ್ಗೆ ಎಲ್ಲೂ ಏನು ಸಿಗಾಕೊಳಲ್ಲ. ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ಬ್ ಆಗಿದೆ. ಸೊ ನೆಕ್ಸ್ಟ್ ಒನ್ ಇನ್ನೂ ವೈಬ್ರೆಂಟ್ ಆಗಿರೋ ಕಲರ್ ತಂದಿದ್ದೀನಿ. ಇದು ವೈನ್ಗೆ ಸಿ ಗ್ರೀನ್ ಕಲರ್ ಬರುತ್ತೆ. ಮೇಲೆ ಸ್ವಲ್ಪ ಚಿಕ್ಕ ಬಾರ್ಡ್ರ್, ಕೆಳಗೆ ದೊಡ್ಡ ಬಾರ್ಡ್ರ್ ಇದೆ. ಸ್ಯಾರಿ ಪೂರ್ತಿ ಮೋಟಿವ್ಸ್, ಇದೆಲ್ಲ ಪ್ಯೂರ್ ಜರಿ ಆಗಿರುತ್ತೆ. ಡ್ರೇಪ್ ಮಾಡಿದಾಗಂತೂ ಸೂಪರ್ ಆಗಿದೆ. ಈ ಮದುವೆ ಸೀಸನ್, ವೆಡ್ಡಿಂಗ್ ಸೀಸನ್ಗೆ ಏನಾದರೂ ನೀವು ಸ್ಯಾರೀಸ್ ನೋಡಬೇಕು ಅಂತಿದ್ರೆ ಇಂಥ ಸ್ಯಾರೀಸ್ನ ಡ್ರೇಪ್ ಮಾಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದ್ರದ್ದು ಪಲ್ಲು ಕಾಂಟ್ರಾಸ್ಟ್ ನೋಡಿ, ಏನು ವಂಡರ್ಫುಲ್ ಆಗಿದೆ. ಅಕ್ವಾ ಗ್ರೀನ್ ಕಲರಲ್ಲಿ ಬರುತ್ತೆ, ರಿಚ್ ಪಲ್ಲು ಇದೆ ಆ್ಯಂಡ್ ಕಾಂಟ್ರಾಸ್ಟ್ ಬ್ಲೌಸ್. ಎಲ್ಲೂ ಸಿಗಾಕೊಳಲ್ಲ, ಇಂಟರ್ಲಾಕ್ ಆಗಿರುತ್ತೆ. ಆ್ಯಂಡ್ the colour combination ನೀವೇ ಹೇಳಿ ಹೇಗೆ ಕಾಣಿಸ್ತಿದೆ ಅಂತ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ನೆಕ್ಸ್ಟ್ ಸೂಪರ್ ಹಿಟ್, ತುಂಬಾ ಬೇಡಿಕೆಯಲ್ಲಿರೋ ಕಲರ್ ಆರೆಂಜ್ ಕಲರ್. ಸೊ ಇದು ಕಂಪ್ಲೀಟ್ ಆರೆಂಜ್ ಥರ ಇಲ್ಲ, ಚೂರು ಪೀಚಿಶ್ ಆರೆಂಜ್ ಕೊಟ್ಟಿದ್ದೀವಿ ನಾವು. ತುಂಬ ಆರೆಂಜ್ ಕೊಟ್ಟರು ಸ್ವಲ್ಪ ಗಾಡಿ ಆಗುತ್ತೆ ಅಂತ. ಪೀಚಿಶ್ ಆರೆಂಜ್ಗೆ ನಿಮಗೆ ಟರ್ಕಾಯ್ಸ್ ಗ್ರೀನ್ ಕಲರ್. ಇದು ಅಷ್ಟೇ, ಮೇಲೆ ಸ್ವಲ್ಪ ಚಿಕ್ಕ ಬಾರ್ಡರ್ ಬರುತ್ತೆ. ಸ್ಯಾರಿ ಪೂರ್ತಿ ಮೋಟಿವ್ಸ್ ಇರುತ್ತೆ ಆ್ಯಂಡ್ ಕೆಳಗೆ ಸ್ವಲ್ಪ ದೊಡ್ಡ ಬಾರ್ಡರ್ ಇದೆ. ಇದು ಕೂಡ ನಿಮಗೆ ವೈಬ್ರೆಂಟ್ ಕಲರ್ ಆಗಿರುತ್ತೆ. ಇದು ಪ್ಯೂರ್ ಜರಿ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಆಗಿರುತ್ತೆ. ಈ ರೀತಿ ಕಲರ್ ಕಾಂಬಿನೇಷನ್. ಸೊ ಈ ಕಲರ್ ಸೀರೆಗಳನ್ನ ನೀವು ಯಾವುದೇ ಥರ ಸ್ಕಿನ್ ಟೋನ್ ಇರಲಿ, ಕಲರ್ ಟೋನ್ ಇರಲಿ, ಯಾರೇ ಡ್ರೇಪ್ ಮಾಡಿದ್ರು ತುಂಬ ಹೈಲೈಟ್ ಆಗಿ ಸಖತ್ತಾಗಿ ಕಾಣಿಸುತ್ತೆ ಈ ಕಲರ್ಸ್. ಸೊ ಇದಕ್ಕೆ ರಿಚ್ ಪಲ್ಲು ಆಗಿ ಈ ಥರ ಇದೆ, turquoise green colour and blouse. ಇದು ಅಷ್ಟೇ, ಒಳಗೆ ನೋಡಿ ನಿಮ್ಗೆಲ್ಲೂ ಸಿಗಾಕೊಳಲ್ಲ, ಕಂಪ್ಲೀಟ್ ಇಂಟರ್ಲಾಕ್ ಆಗಿದೆ. The colour combination is ultimate. ಇದೇ ಕಲರ್ ಕಾಂಬಿನೇಷನ್ ಅಲ್ಲಿ ನಾನು ಇನ್ನೊಂದು ತಂದಿದ್ದೀನಿ, ಸ್ವಲ್ಪ ಚಿಕ್ಕ ಮೋಟಿವ್ಸ್ ಇರೋಂಥದ್ದು. ಇದು ಸ್ವಲ್ಪ ದೊಡ್ಡ ಮೋಟಿವ್ಸ್ ಅನ್ಸುತ್ತೆ. Same colour combination ಅಲ್ಲಿ ಈ ಥರ ಸ್ಮಾಲ್ ಮೋಟಿವ್ಸ್ ಇದೆ. ಬಾರ್ಡರ್ ಅಷ್ಟೇ, ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ಸ್ವಲ್ಪ ದೊಡ್ಡ ಬಾರ್ಡರ್ ಇದೆ. ಈ ರೀತಿ ಬರುತ್ತೆ. The colour combination is the same, but drape ಮಾಡಿದಾಗಂತೂ heavenly feeling ಅಂತಾರಲ್ಲ, ಆ ಥರ ಇರುತ್ತೆ. ಸೊ ಇದು ಪಲ್ಲು, ಬ್ಲೌಸ್. ಸೊ ಇದೊಂದು ನಾನು ಹಾಗೆ ಹಾಕಿ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಆಮೇಲೆ ನೀವೇ ಹೇಳ್ತೀರಾ. ಸೊ ಕಂಪ್ಲೀಟ್ ಡಾರ್ಕ್ ಆರೆಂಜು ಕೊಟ್ಟಿಲ್ಲ ಇದನ್ನ ನಾವು. ಸೂಪರಾಗಿ ಕಾಣಿಸುತ್ತೆ ಈ ಸೀರೆ. ಈ ಬಾರ್ಡರ್ಸ್ ಅಲ್ಲಿ ಏನು ನೋಡ್ತಾ ಇದ್ದೀರಾ ನೀವು, ಒಂಚೂರು ಬ್ಲೂಯಿಶ್ ಟೋನ್ ಕಾಣಿಸ್ಬೋದು ನಿಮಗೆ, ಯಾಕಂದ್ರೆ ಆ ಪರ್ಟಿಕ್ಯುಲರ್ ಗ್ರೀನು ವಿಡಿಯೋಲಿ ಸ್ವಲ್ಪ ಬ್ಲೂಯಿಶ್ ಬರ್ಬೋದು, but it's on a greenish tone. So ಈ ರೀತಿ ಇರುತ್ತೆ, ಸಖತ್ ರಿಚ್ ಅಂಡ್ ವೈಬ್ರೆಂಟ್ ಆಗಿ ಕಾಣಿಸುತ್ತೆ. ಸೊ ನೀವೇನ ಸೀರೆ ಬುಕ್ ಮಾಡ್ಕೋಬೇಕು ಅಂದ್ರೆ ನಂಬರ್ ಕೊಟ್ಟಿದ್ದೀವಿ, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಆದಷ್ಟು ಬೇಗ ಬುಕಿಂಗ್ ಮಾಡಿ. ಈ ಥರ ಹೆಚ್ಚಿನ ಕಲೆಕ್ಷನ್ಸ್ಗೆ ಶಾಪ್ ವಿಸಿಟ್ ಮಾಡಿ. Thank you.